ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಗುತ್ತಿಗೆ ಪದ್ಧತಿ ರದ್ದು ಆಗಲೇಬೇಕು, ಗುತ್ತಿಗೆ ಪದ್ಧತಿ ರದ್ದು ಆಗಲೇಬೇಕು, ಗುತ್ತಿಗೆ ಪದ್ಧತಿ ರದ್ದು ಆಗಲೇಬೇಕು, ಕಾಯಮಾತಿ ಆಗಲೇಬೇಕು, ಕಾಯಮಾತಿ ಆಗಲೇಬೇಕು, ನೇರ ಪಾವತಿ ಆಗಲೇಬೇಕು, ನೇರ ಪಾವತಿ ಆಗಲೇಬೇಕು, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲೇಬೇಕು, ಕೊಡಲೇಬೇಕು, ಗುತ್ತಿಗೆ ಪದ್ಧತಿ ರದ್ದು ಆಗಲೇಬೇಕು, ಗುತ್ತಿಗೆ ಪದ್ಧತಿ ರದ್ದು ಆಗಲೇಬೇಕು.
ಸರ್ ಮಾತಾಡ್ರಿ.
ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಇವತ್ತು ಏನು 2018ರ ನಂತರ 17-18ರಲ್ಲಿ ನೇಮಕಾತಿಯನ್ನು ಮಾಡಬೇಕು ಅಂತೇಳಿ ಅನೇಕ ವರ್ಷಗಳಿಂದ ಹೋರಾಟ ಮಾಡಿದರ ಫಲವಾಗಿ ಆ ಸಮಯದಲ್ಲಿ ಆಗಿನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನೇಮಕಾತಿಯನ್ನು ಹಂತ ಹಂತವಾಗಿ ಮಾಡ್ತೀನಿ ಅಂತೇಳಿ ಅದರ ಪ್ರಕಾರ ಒಂದು ಟೈಮ್ ಆ ಟೈಮ್ದಲ್ಲಿ ನೇಮಕಾತಿ ಮಾಡ್ತು. ಆಮೇಲೆ ಆ ಸರ್ಕಾರ ಬದಲಾವಣೆ ಆದಮೇಲೆ ಅದು 5 ವರ್ಷಗಳವರೆಗೆ ಯಾವುದೇ ನೇಮಕಾತಿ ಆಗದೇ ಇರೋದ್ರಿಂದ ಮತ್ತೆ ಅನೇಕ ಸಲ ಹೋರಾಟಗಳು ಕೂಡ ಮಾಡಿದೆವು. ಆ ನಂತರ 2002ರಲ್ಲಿ ಜುಲೈನಲ್ಲಿ ನಮ್ಮ ಸಂಘ ಹೋರಾಟ ಮಾಡ್ತು. ಆ ಹೋರಾಟ ಮಾಡಿದ ಫಲವಾಗಿ ಇವತ್ತು 151 ಮಂದಿ ಮಹಾನಗರ ಪಾಲಿಕೆಯಲ್ಲಿ ನೇಮಕಾತಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಾವು ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಇವತ್ತು ಏನು ನಾವು ಇಲ್ಲಿ ಏನಾಯ್ತಪ್ಪ ಅಂದ್ರೆ ಪದ್ಧತಿ, ಪೌರ ಕಾರ್ಮಿಕರ ಸಮಸ್ಯೆ ಏನಪ್ಪ ಅಂತಂದ್ರೆ, ಇದು ಏನೇ ನಿಮ್ಮ ಬದಲಾವಣೆ ಆಗಬೇಕಾದ್ರೂ ಕೂಡ ಸರ್ಕಾರದ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಸಂಬಂಧಪಟ್ಟಂಥ ಸಚಿವರ ಮತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಆಗಬೇಕು. ಆ ಸಭೆಯಲ್ಲಿ ತೀರ್ಮಾನ ಆಗಬೇಕು. ನಿಮ್ಮ ಒಂದು ಉಪಹಾರ ಸದ ಕೊಡಿಸ್ಬೇಕು ಅಂದ್ರೂ ಕೂಡ ಅದು ಅಲ್ಲಿ ತೀರ್ಮಾನ ಆಗಬೇಕು ಅವರ ಅಧ್ಯಕ್ಷತೆಯಲ್ಲಿ. ಆ ರೀತಿಯಲ್ಲಿ ಇರುವುದರಿಂದ ನಾವು ಅವಾಗ ಆ ಹೋರಾಟಗಳನ್ನು ಅನೇಕ ವರ್ಷಗಳಿಂದ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ನಿಮಗೆ ಉಪಹಾರ ಸಿಗ್ತದೆ. ಅದರ ಜೊತೆಯಲ್ಲೇ ಏನು ಉಳಿದ ಸೌಲಭ್ಯಗಳು ಕೂಡ ಸಿಗ್ತವೆ. ಅದೇ ರೀತಿಯಲ್ಲಿ ಇವತ್ತು ಏನು ನಮಗೆ ನೇಮಕಾತಿ ಮಾಡುವ ಪೂರ್ವದಲ್ಲಿ ನೇರ ವೇತನ ಅಂತೇಳಿ ಮಾಡ್ತಾರೆ. ನೇರ ವೇತನದಲ್ಲಿ ತಗೋಬೇಕಾದ್ರೂ ಕೂಡ ಸರ್ಕಾರನೇ ತೀರ್ಮಾನ ಮಾಡಿ ನಿಮ್ಗೆ ಆದೇಶ ಕಳಿಸ್ಬೇಕು. ಸಂಬಂಧಪಟ್ಟಂತ ಯಾರಿಗೆ ಆಯುಕ್ತರಿಗೆ, ಕಮಿಷನರ್ಗೆ ಅವ್ರ ಆದೇಶ ಕಳಿಸ್ಬೇಕು.
ಸರ್, ಇಲ್ಲಿ ಮೀಟಿಂಗ್ ಹಾಂ ರೀ, ಸ್ಟ್ರೈಕ್ ರೀ ನಮ್ದು.
ಅವಾಗ ಮಾತ್ರ ನೇರ ವೇತನ ಅಂತೇಳಿ ಮಾಡ್ತಾರ. ಆ ಉದ್ದೇಶಕ್ಕಾಗಿ ಇವತ್ತು ನಾವೇನ್ ಮಾಡಿವಪ್ಪ ಅಂತಂದ್ರೆ, ನಮಗೆ ನೇರ ವೇತನ ಮಾಡಬೇಕು.
ಹಾಂ ಸರ್, ಇಲ್ಲ ಮನೆ ಬಂದಿರ ಮನೆ.
ನಮ್ಮೆಲ್ಲ ಏನು ಹೊರಗುತ್ತಿಗೆ ಮೇಲೆ ಇದ್ದೀವಿ, ಅವ್ರು ಯಾರ್ಯಾರೇ ಇರ್ಬೋದು, ಇಲ್ಲಿ ಒಬ್ಬರೇ ಅಲ್ಲ, ಡ್ರೈವರ್ ಇದ್ದಾರೆ, ಕ್ಲೀನರ್ಸ್ ಇದ್ದಾರೆ, ಹೆಲ್ಪರ್ ಇದ್ದಾರೆ, ಆಮೇಲೆ ಉಳಿದ ಎಲ್ಲ ವಿಭಾಗದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ಸೂಪರ್ವೈಸರ್ ಹಿಡ್ಕೊಂಡು ಎಲ್ಲರೂ ಕೂಡ ಸ್ಥಳೀಯ ಸಂಸ್ಥೆಯಲ್ಲಿ ಕಸದ ಜೊತೆ ಕೆಲಸ ಮಾಡುವಂಥವ್ರು ನಾವು.
ಇಲ್ಲ ಸರ್, ಲೇಬರ್ ಎಲ್ಲ ಅಲ್ಲೇ ಕೂತಾರ ನೋಡ್ರಿ, ಎಲ್ಲ ಮನುಷ್ಯನ್ರಿ. ಒಂದು ಮುಗಿದ ಒಂದು ಅರ್ಧ ತಾಸು.
ಅದಕ್ಕಾಗಿ ನಮ್ಮನ್ನ ಎಲ್ಲರನ್ನೂ ನೇರ ವೇತನ ಗುತ್ತಿಗೆ ಪದ್ಧತಿಯನ್ನು ತೆಗೀರಿ, ನೇರ ವೇತನ ಮಾಡ್ರಿ, ನಂತರ ಹಂತ ಹಂತವಾಗಿ ನೇಮಕಾತಿ ಮಾಡ್ರಿ, ಕಾಯಮತಿ ಮಾಡ್ರಿ ಅಂತೇಳಿ ನಮ್ಮ ಸಂಘದ ಉದ್ದೇಶ. ನಾವು ಕೊಡ್ರಿ, ಅದು ಅಲ್ಲದೆ ನಮ್ಗೆ ಯಾರು ನೇರ ವೇತನದಾಗಿದ್ದೀವಿ ಅವ್ರನ್ನ ಕಾಯಮತಿ ಮಾಡ್ರಿ ಅಂತೇಳಿ ಈಗಾಗಲೇ ಒಂದು ಅಂಕಿ ಸಂಖ್ಯೆ ಕೇಳಿದ್ರು. ಯಾವುದು ಚುನಾವಣೆ ಸಂದರ್ಭ ಮುಗಿದ ತಕ್ಷಣನೇ ಇನ್ನ 93 ಪೋಸ್ಟ್ ಇಲ್ಲಿ ತುಂಬಬೇಕು ಅಂತೇಳಿ, ಆದ್ರೆ ಅದು ಪೂರ್ಣ ಆಗಿಲ್ಲ. ಅದು ಕಂಪ್ಲೀಟ್ ಪ್ರೊಸೆಸ್ ಆಗ್ಬೇಕು ಅಂದ್ರೆ ಅಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಬರ್ಬೇಕು ಬೆಂಗಳೂರಿನಲ್ಲಿ. ಅವೆಲ್ಲ ಆಗ್ಬೇಕು ಅಂದ್ರೆ ಅದಕ್ಕೆ ಪ್ರಯತ್ನ ಮಾಡಬೇಕು ಸಂಘದವರು. ಆ ಸಂಘದವ್ರು ಪ್ರಯತ್ನ ಮಾಡಿದ್ರೆ ಮಾತ್ರ ಆಗ ಸಂಘದಾಗ ಸ್ವಲ್ಪ ಒಂದು ಇಲ್ಲಿ ಬಂದು ಕೆಲಸ ಮಾಡ್ಬೇಕಾಗ್ಯದ, ನಮ್ಮಲ್ಲಿ ಸಮಸ್ಯೆ ಆಗ್ಯದ, ಅದಕ್ಕಾಗಿ ಮೆಂಬರ್ಶಿಪ್ ಕಲೆಕ್ಟ್ ಮಾಡ್ರಿ ಅಂತೇಳಿ. ಮೆಂಬರ್ಶಿಪ್ ಯಾರು ಕೊಡ್ಲಿಲ್ಲ. ಹಿಂಗಾಗಿ ಅವೆಲ್ಲನೂ ಕೂಡ ಕೆಲಸಗಳು ಅಲ್ಲೇ ನಿಲ್ತಾವು. ಅದಕ್ಕಾಗಿ ಮೆಂಬರ್ಶಿಪ್ ಕೊಡಬೇಕು ಸಂಘಕ್ಕೆ. ಅದ್ರ ಜೊತೆಯಲ್ಲೇ ಇವು ನಾವು ಕರೆದಾಗ ಹೋರಾಟಕ್ಕೂ ಬರಬೇಕು. ಅಂದಾಗ ಮಾತ್ರ ಇವೆಲ್ಲ ಬೇಡಿಕೆಗಳು ಈಡೇರಕ್ಕೆ ಸಾಧ್ಯ ಐತಿ. ಅದ್ರ ಸಲಾಗ ಗುತ್ತಿಗೆದಾರ ಇದ್ದ
ಬೆಂಗಳೂರು ಟೆಂಡರ್ದವ್ರು ಗುತ್ತಿಗೆದಾರ ಏನ 4 ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ ತಕ್ಷಣ ನಾವು ಹೋಗಿದ್ವಿ ಆಗಲೇ.
ಗಣೇಶ್ ಶಂಕರ್ ಅಂತಿದ್ದ.
ಗಣೇಶ್ ಶಂಕರ ಈಗಾಗಲೇ ಕಮಿಷನರ್ ಅವ್ರಿಗೆ ಭೇಟಿ ಮಾಡಿದ್ವಿ ನಾವು. ಭೇಟಿ ಮಾಡಿ ಕಮಿಷನರ್ ಅಂದ್ರು ಅವು ESI PF ಕಟ್ಟಿಲ್ಲ, ಅದ್ರ ಸಂಬಂಧ ಅವ್ರ ಪೇಮೆಂಟ್ ನಾವು ಎಡ್ಲಪ್ಪ ನಮ್ಮ ಕಡೆನೇ ಐತಿ. ಒಂದ್ 4 ದಿವಸ ಕಾರ್ಮಿಕರಿಗೆ ಎಲ್ಲರಿಗೂ ತೊಂದರೆ ಆಕೈತಿ ಆಗ್ಲಿ, ಆದ್ರ ESI PF ಕಟ್ಟಲಿಲ್ಲ ಅಂದ್ರೆ ನಿಮಗೂ ತೊಂದರೆ ಆಕೈತಿ ಅದು ಮುಂದೆ. ಆಮೇಲೆ ಒಂದು EMD amount ಅಂತ ಇರುತ್ತೆ, ಅದು EMD amount. ಆ EMD amount ಅವ್ರು ಇಟ್ಕೊಂಡಿರ್ತಾರೆ, ಯಾರು ಕಮಿಷನರ್ ಅವ್ರು ಇಟ್ಕೊಂಡಿರ್ತಾರೆ, ಅದನ್ನ ನಾವು ಕೊಡಂಗಿಲ್ಲ. ಆ ವಿಚಾರಗಳನ್ನ ಇಟ್ಕೊಂಡು ಕಿಶಿಂದ ESI PF ಕಟ್ಟಿದ ತಕ್ಷಣ ನಿಮ್ಮ ಪೇಮೆಂಟ್ ಅನ್ನ ರಿಲೀಸ್ ಮಾಡ್ತಾರೆ. ಬಹುಶಃ ಒಂದು 4-5 ದಿವಸ ಲೇಟ್ ಆಗ್ಬೋದು ಅಷ್ಟೇ, ಅದನ್ನ ಬಿಟ್ಟರೆ ಏನಿರಂಗಿಲ್ಲ. ಈಗೇನ CITU ಏನು ಕಾರ್ಯಕ್ರಮ ಹಮ್ಮಿಕೊಂಡಾರ, ರ್ಯಾಲಿ ಹಮ್ಮಿಕೊಂಡ್ರಲ್ಲ, ಇದು ನಿಜವಾಗ್ಲೂ ಯಾಕಂದ್ರೆ ಈಗ ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡಾಕ್ತಿರಲ್ಲಿ, ನಿಮ್ಗೆ ಏನೋ ನಿಮ್ಮ ಇದು ಮಾಡ್ಬೇಕು, ನೇರ ಪಾವತಿಸ್ಬೇಕು ನಿಮ್ಗೆ ಹಣವನ್ನು, ಆಮೇಲೆ ನೇರ ನಿಮ್ಮನ್ನ ಆಯ್ಕೆ ಮಾಡ್ಕೋಬೇಕು. ಅದನ್ನೇ ಸರ್ಕಾರಗಳು ಯಾವ ಸರ್ಕಾರ ಮಾಡ್ತಾ ಇಲ್ಲ.
ಈ ಸರ್ಕಾರಕ್ಕೆ ನಮ್ಮ ಏನ ರಿಕ್ವೆಸ್ಟ್ ಅಂತಂದ್ರ, ಈ ದುಡಿಯೋ ವರ್ಗಕ್ಕ ನೀವು ತೊಂದರೆ ಕೊಡಕ್ ಹೋಗ್ಬೇಡ್ರ ಅನ್ನೋದು ನಮ್ದೊಂದು ಮನವಿ ಅವ್ರಿಗೆ. ಈ ದುಡಿಯುವ ವರ್ಗ ದುಡಿಯುವ ವರ್ಗ ಆಗಿ ಉಳಿತೈತಿ, ಮೇಲ್ವರ್ಗ ಮೇಲ್ವರ್ಗ ವಿಚಾರಗಳು ಹೋಗ್ಬಿಡ್ತಾರೆ. ಅದಕ್ಕಾಗಿ ದುಡಿಯುವ ವರ್ಗ ಒಂದು ಸ್ವಲ್ಪ ನೋಡ್ರಿ. ಯಾಕಂದ್ರೆ ಈ ದುಡಿಯುವ ವರ್ಗ ನಿಮ್ಮನ್ನು ಓಟ್ ಹಾಕಿ ಆರಿಸಿದಂಥ ವರ್ಗ. ಈ ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರ ಈ ದುಡಿಯುವ ವರ್ಗದಿಂದನೇ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆಯಲ್ಲಿ ಇವತ್ತು ಅಧಿಕಾರದಲ್ಲಿದ್ದೀರಿ ನೀವು. ಅದಕ್ಕೆ ಬಡವರ ಕಷ್ಟವನ್ನು ಆಲಿಸಿ ಮಾನ್ಯ ಮುಖ್ಯಮಂತ್ರಿಗಳ ಇದ್ರ ಕಡೆ ಸ್ವಲ್ಪ ನಿಗಾವಹಿಸಿ, ಏನ ಪೌರ ಕಾರ್ಮಿಕರಾಗ್ಲಿ, ಲೋಡರ್ಸ, ಕ್ಲೀನರ್ಸ, ಡ್ರೈವರ್ ಇವರೆಲ್ಲ ಏನದಾರ ಪೌರ ಕಾರ್ಮಿಕರು ತಮ್ಮ ಶ್ರಮವನ್ನು ಹಾಕಿ ಇವತ್ತ ಬಿಜಾಪುರ ಜಿಲ್ಲೆಲ್ಲ ಕರ್ನಾಟಕ ರಾಜ್ಯ ಸ್ವಚ್ಛ ಇರಬೇಕಾದ್ರೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಇಲ್ಲೆಲ್ಲ ಪೌರ ಕಾರ್ಮಿಕರು ಇದ್ದಾಗ ಮಾತ್ರ ಈ ಜಿಲ್ಲೆ ಸ್ವಚ್ಛ ಆಗಿರೋಕೆ ಸಾಧ್ಯ. ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಇವರ ನೇರ ನೇಮಕಾತಿ ಮಾಡಬೇಕು, ಇಲ್ಲಿಕ ನೇರ ಪಾವತಿ ಇವರಿಗೆ ಇದು ಮಾಡಿಸ್ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂದ್ರೆ ಒಬ್ಬ ವ್ಯಕ್ತಿ 13,000 ಚಿಲ್ಲರ ಪೇಮೆಂಟ್ ಅದ, 13,850 ಹಿಡ್ಕೊಂಡೆ ಅದು ಪೌರ ಕಾರ್ಮಿಕರು. ಆ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಕರೀತಾರೆ. ಆ ಕೆಲಸನ ಸರ್ಕಾರ ಕೂಡಲೇ ಮಾಡಬೇಕು. ಇಲ್ಲಪ್ಪ ಅಂತಂದ್ರೆ ನಾವೇನ CITU ಆಯ್ತು, ಕರ್ನಾಟಕದಲ್ಲಿ ಸಂಘರ್ಷ, ಅಂಬೇಡ್ಕರ್ ವಾದ, ಇವರ ಸಂಯುಕ್ತಾಶ್ರಯದಲ್ಲಿ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟಕ್ಕೆ ಅಣಿಗೊಳ್ಬೇಕಾಕೈತೆ ಅನ್ನೋದು ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಇವತ್ತ ಏನು ಮನವಿ ಮಾಡ್ಕೋತೀವಪ್ಪ ಅಂತಂದ್ರೆ, ಈಗ ಏನ ಟೆಂಡರ್ದಾರದ ಗುತ್ತಿಗೆದಾರದಾರಲ್ಲ, ಬೆಂಗಳೂರು ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅವ್ರನ್ನ. ಆದಷ್ಟು ಬೇಗನೆ ಅವ್ರ ಕಪ್ಪು ಪಟ್ಟಿಗೆ ಸೇರಿಸ್ಲಿಲ್ಲಪ್ಪ ಅಂತಂದ್ರೆ ಉಗ್ರವಾದ ಹೋರಾಟಕ್ಕೆ ಮಾಡಕ್ಕೆ ನಾವು ಅಣಿಯ ಸಾಧ್ಯ ಇರ್ತೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಿ ಒಂದೆರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಇವತ್ತು ಈ ಒಂದು ಧರಣಿ ಸತ್ಯಾಗ್ರಹ ಬರೀ ಬಿಜಾಪುರದಲ್ಲಿ ಮಾತ್ರ ನಡೀತಾ ಇಲ್ಲ. ಈ ಒಂದು ಧರಣಿ ಸತ್ಯಾಗ್ರಹ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಕೂಡ ಈ ಒಂದು CITU ನೇತೃತ್ವದ ಸಂಘಟನೆಗಳು ಹೋರಾಟ ಮಾಡ್ತಾ ಇವೆ. ಇವತ್ತು ಸುಮಾರು ದಿವಸಗಳಿಂದ, ಸುಮಾರು ವರ್ಷಗಳಿಂದ ಇವತ್ತು ಮುನ್ಸಿಪಲ್ ಕಾರ್ಮಿಕರು ಮತ್ತು ಗ್ರಾಮ ಪಂಚಾಯಿತಿ ನೌಕರರು ಇವತ್ತು ಹೋರಾಟ ಮಾಡ್ತಾ ಬಂದಿದ್ದಾರೆ. ಮತ್ತು ಕನಿಷ್ಠ ವೇತನ 31,000 ರೂಪಾಯಿ ಆಗಬೇಕು ಅಂತ ಹೇಳಿ ಕೇಳ್ತಾ ಇದ್ದೇವೆ.